ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಭಾಳ ದಿನಗಳಿಂದ ಅವರ ಆರೋಗ್ಯನ ವಿಚಾರಿಸಿರ್ಲಿಲ್ಲ. ಇವಾಗ ಆರೋಗ್ಯ ವಿಚಾರಿಸಿದ್ವಿ. ಆಮೇಲೆ ಭಾಳ ಅನುಭವ ಇರುವಂಥವ್ರು, ಕಷ್ಟಜೀವಿಗಳು. ಇಡೀ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಕಾರ್ಯಕರ್ತರ ಜೊತೆ.
ಶಾಸಕಿಯರು ಸಹೋದರಿ ಸಮಾನರಾಗಿರ್ತಕ್ಕಂಥ ರೂಪಾ ಶಶಿಧರ್ ಅವರು ಬಂದು ನಮ್ಮನ್ನು ಆಹ್ವಾನ ಮಾಡಿದರು. ಅದು ಕೂಡ ನಾನು ಸದ್ಯಕ್ಕೆ ಯಾವುದೇ ತೀರ್ಮಾನ ತಗೊಳ್ಳೋದಿಲ್ಲ. ನಮ್ಮ ಆರೋಗ್ಯವನ್ನು ಕೂಡ ವಿಚಾರ ಮಾಡಿದರು. ಅದರಿಂದ ನನಗೆ ಅನೇಕ ಕಾರ್ಯಕರ್ತರು ಸುಮಾರು 40 ವರ್ಷಗಳಿಂದ ನನ್ನ ಜೊತೆಯಲ್ಲಿ ಕಷ್ಟ ಸುಖದಲ್ಲಿ ಭಾಗಿಯಾಗಿ ನನ್ನ ಜೊತೆ ಒಡನಾಡಿಯಾಗಿಟ್ಟುಕೊಂಡಿರ್ತಕ್ಕಂಥ ಅನೇಕ ಮುಖಂಡರನ್ನು ನಾನು ಭೇಟಿ ಮಾಡಿ ಪರಿಸ್ಥಿತಿಗಳನ್ನು ವಿವರಣೆ ಮಾಡಿ ನಾನು ಯಾವುದಾದ್ರು ಒಂದು ತೀರ್ಮಾನ ತಗೊಂಡು ಮೇಡಮ್ ಅವರು ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಮೊನ್ನೆ ಶುಕ್ರವಾರ ಬಂದು.
ಭಾಳ ದಿನಗಳಿಂದ ಅವರ ಆರೋಗ್ಯನ ವಿಚಾರಿಸಿರ್ಲಿಲ್ಲ. ಇವಾಗ ಆರೋಗ್ಯ ವಿಚಾರಿಸಿದ್ವಿ. ಆಮೇಲೆ ಭಾಳ ಅನುಭವ ಇರುವಂಥವ್ರು, ಕಷ್ಟಜೀವಿಗಳು. ಇಡೀ ಕ್ಷೇತ್ರದಲ್ಲಿ ತುಂಬ ಚೆನ್ನಾಗಿ ಕಾರ್ಯಕರ್ತರ ಜೊತೆ ಒಂದು ಒಳ್ಳೆ ರೀತಿಯ ಒಡನಾಟ ಇಟ್ಕೊಂಡಿರುವಂಥವ್ರು. ಪಕ್ಷದಲ್ಲಿ ಸೇರ್ಪಡೆ ಆಗಿ ಅಂತ ನಾವು ನಮ್ಮ ಅಭಿಪ್ರಾಯನ ತಿಳಿಸಿದ್ದೀವಿ. ಇಡೀ ಕುಟುಂಬದವ್ರ ಜೊತೆ ಮಾತಾಡಿಕೊಂಡು, ನನ್ನ ಮುಖಂಡರು ಕಾರ್ಯಕರ್ತರ ಜೊತೆ ಸ್ವಲ್ಪ ಕಾಲಾವಕಾಶ ತಗೊಂಡು ನನ್ನ ಅಭಿಪ್ರಾಯನ ಹೇಳ್ತೀನಿ ಅಂತ ಹೇಳಿದ್ದಾರೆ. ಹಿರಿಯರಿದ್ದಾರೆ. ಈ ಭಾಗದಲ್ಲಿ ಏನೇನು ಸಮಸ್ಯೆಗಳಿದ್ದಾವೆ ಅನ್ನುವಂಥದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇದೆ. ಎಲ್ಲ ಜಾಗದಲ್ಲೂ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲೇ ಬಹಳ ದಿನಗಳ ಕಾಲ ಇದ್ದು ಕೆಲಸ ಮಾಡಿ ಎಲ್ಲರ ಜೊತೆ ಒಳ್ಳೆಯ ಒಡನಾಟ ಇಟ್ಕೊಂಡು ಕಾರಣಾಂತರಗಳಿಂದ ಈಗ ಅವರು ದೂರ ಉಳಿದಿದ್ದಾರೆ ಅಷ್ಟೇ ಬಿಟ್ಟರೆ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡು ಪಕ್ಷದಲ್ಲಿ ಕೆಲಸ ಮಾಡಿ ಒಳ್ಳೆಯ ಹೆಸರು, ಕ್ಷೇತ್ರಕ್ಕೆ ಒಳ್ಳೇದು ಮಾಡಬೇಕು ಅನ್ನುವಂಥ ಭಾವನೆಗಳಿಂದ ಬೆಳೆದಿರುವಂಥವ್ರು. ನಾವು ಅವ್ರನ್ನ ಆರೋಗ್ಯ ವಿಚಾರಿಸ್ಕೊಂಡು ಸೌಹಾರ್ದವಾಗಿ ಭೇಟಿ ಮಾಡಿ ನಮ್ಮ ಅಭಿಪ್ರಾಯನ ಅವ್ರ ಗಮನಕ್ಕೆ ತರಲಿಕ್ಕೆ.
ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ಎಸ್.ಎನ್. ನಾರಾಯಣಸ್ವಾಮಿ ಅವರು ಕೂಡ ಬಂದಿದ್ದರು. ಅವರು ಆರೋಗ್ಯವನ್ನು ವಿಚಾರ ಮಾಡಿದರು. ಅದರಿಂದ ತಾವು ಬರಬೇಕು ಅಂತಕ್ಕಂಥ ಆಹ್ವಾನ ಮಾಡಿದ್ದಾರೆ. ಅವ್ರಿಗೂ ಕೂಡ ಮೇಡಮ್ನವರು ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ, ಇವತ್ತು ಪಕ್ಷವು ಯಾವುದೇ ರಾಜಕೀಯ ಪಕ್ಷವನ್ನು ನೋಡದೆ ಇವತ್ತು ನಮ್ಮ ಆರೋಗ್ಯವನ್ನು ವಿಚಾರಣೆ ಮಾಡತಕ್ಕಂಥದ್ದು ಇರ್ಬೋದು. ಇವತ್ತು ನಮ್ಮ ಜೊತೆಯಲ್ಲಿ ಅವರು ಬಂದು ಇವತ್ತು ನಮಗೆ ಆಹ್ವಾನ ಮಾಡಿರ್ತಕ್ಕಂಥದ್ದು ಅವರ ಪ್ರಕಾರವಾಗಿ ಕೂಡ ಒಳ್ಳೆಯದರಿಂದ ಬರ್ಬೋದು ಕ್ಷೇತ್ರಕ್ಕೆ, ನಂದು ಅಲ್ಪ ಸ್ವಲ್ಪ ಸಹಕಾರ ಸಿಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇದ್ದಾರೆ. ಅದರಿಂದ ನಾನು ಸುಮಾರು ಒಂದು 15-20 ದಿವಸಗಳ ಕಾಲ ನಾನು ಕ್ಷೇತ್ರಾಂತ ಪ್ರವಾಸ ಮಾಡಿ ನಮ್ಮೆಲ್ಲ ಮುಖಂಡರ ಜೊತೆ ಒಟ್ಟುಗೂಡಿಸಿ ಪ್ರಯತ್ನ ಮಾಡಿ ಒಳ್ಳೆಯ ತೀರ್ಮಾನವನ್ನು ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದೆ.